ಹ್ಞೂ ಹ್ಞೂ ಹ್ಞೂ
ಹಿರಿಯರೇ ನಮಗೆ ದೇವರುಗಳು, ಅವ್ರೇನು ಮಾಡ್ತಾರೋ ಅದೇ ನಮಗೆ ಫೈನಲ್ಲು, ಅದನ್ನು ಬಿಟ್ಟು ನಾವು ಯಾಕೆ ಬೇರೆ ಯಾಕೆ ನಾವು ಯೋಚನೆ ಮಾಡೋಣ ಅಂತ ಈ ರೀತಿಯಲ್ಲಿ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಇವಾಗ ಸ್ವಲ್ಪ ಬುದ್ಧಿ ಇದ್ದವರು, ತಿಳುವಳಿಕೆ ಇದ್ದವರು ಅಷ್ಟೆಲ್ಲ ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ
ಬ್ರಹ್ಮಾಂಡ ಅದು ಸ್ವಲ್ಪ ಎಜುಕೇಷನ್ ಇದ್ದವರು ಕೂಡ ಓದಿ ತಿಳ್ಕೊತಾರೆ ಅಂತ ಅಂದ್ಕೊಳ್ಳೋಣ.
ಹ್ಞೂ
ನಾರ್ಮಲ್ ಜನ ಅನ್ಎಜುಕೇಟೆಡ್ ಅಂದ್ಕೊಳ್ಳಿ, ಏನು ಗೊತ್ತಿಲ್ದರು ಅಮಾಯಕರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಅವರು ಆ ಒಂದು ಶಕ್ತಿನ, ದೇವರನ್ನು ಯಾವ ರೀತಿ ನಂಬಬಹುದು, ಅವರು ಒಂದು ಯಾವ ರೀತಿ ದೃಷ್ಟಿಕೋನದಿಂದ ನಂಬಿಕೆಯನ್ನು ಸರಳವಾಗಿ ಇಡ್ಬೋದು?
ಹ್ಞೂ ತುಂಬ ಒಳ್ಳೆ ಪ್ರಶ್ನೆ. ಈ ಪ್ರಶ್ನೆ ಯಾಕೆ ಒಳ್ಳೆ ಪ್ರಶ್ನೆ ಅಂತ ನಾನು ಮುಂಚೆ ಹೇಳ್ತೀನಿ ನಿಮಗೆ. ನೋಡಿ, ಈ ಸಮಾಜದಲ್ಲಿ ಎರಡು ಎಕ್ಸ್ಟ್ರೀಮ್ಸ್ಗಳಿವೆ. ಒಂದು ಎಕ್ಸ್ಟ್ರೀಮ್ಸ್ ಏನಂದರೆ ಬರೀ ವಿಜ್ಞಾನ ವಿಜ್ಞಾನ, ಸೈನ್ಸು, ಆ ಎಕ್ಸ್ಪೆರಿಮೆಂಟು ಈ ಎಕ್ಸ್ಪೆರಿಮೆಂಟು ಅದು ಅಂತ ದೊಡ್ಡ ದೊಡ್ಡ ಮಾತಾಡ್ತಿರೋದು, ದೊಡ್ಡ ದೊಡ್ಡ ಮಾತು ಅಂತ ಮಾತಾಡ್ತಿರ್ತಾರೆ. ಸಾಮಾನ್ಯ ಜನರಿಗೆ ದೊಡ್ಡ ದೊಡ್ಡ ಮಾತು. ಇನ್ನೊಬ್ಬರನ್ನ ಹೇಳ್ತಾರೆ, ನೀವು ಏನು ಯೋಚಿಸ್ಬೇಡ, ನನ್ನ ಹತ್ರ ಬಾ, ನಾನೆಲ್ಲ ಅರ್ಕೊಂಡಿದ್ದೀನಿ, ನಾನು ಧ್ಯಾನ ಮಾಡಿದ್ದೀನಿ, ತಪಸ್ಸು ಮಾಡಿದ್ದೀನಿ, ನನಗೆ ಜ್ಞಾನೋದಯ ಆಗಿದೆ, ನನ್ನ ಹತ್ರ ಬಾ, ನಿನಗೆಲ್ಲ ಸಿಗುತ್ತೆ ಅಂತ, ಎಲ್ಲ ಅರಿವು ಸಿಗುತ್ತೆ, ಎಲ್ಲ ಗೊತ್ತಾಗುತ್ತೆ, ಎಲ್ಲ ಮರ್ಮಗಳು ತಿಳಿಯುತ್ತೆ ಅಂತ ಅವನು ಹೇಳ್ತಾನೆ.
ಹಾಂ, ಹೌದು, ಕರೆಕ್ಟ್. ಎಲ್ಲ ಶಕ್ತಿ ನನ್ನ ಹತ್ರ ಇದ್ದಾವೆ.
ಮತ್ತೆ ಇದೆಲ್ಲವೂ ಎರಡೂ ನನ್ನ ಪ್ರಕಾರ ಎಕ್ಸ್ಟ್ರೀಮ್ಸು.
ಹ್ಞೂ ಹ್ಞೂ
ನೋಡಿ, ಮಾನವ ಸಂಪೂರ್ಣ ಪ್ರಾಣಿ ಸಂಕುಲನಗಳಲ್ಲಿ ಅತಿ ಶ್ರೇಷ್ಠನು. ಯಾಕೆ ಶ್ರೇಷ್ಠನು?
ಹ್ಞೂ
ಅವನಿಗೆ ಬೌದ್ಧಿಕತೆ, ಬುದ್ಧಿಶಕ್ತಿ ಇದೆ, ಇಂಟೆಲೆಕ್ಚುಯಲ್ ಕೇಪಬಿಲಿಟೀಸ್ ಇದೆ. ಈ ಒಂದು ಸಾಮರ್ಥ್ಯ ಬೇರೆ ಯಾರಿಗೂ ಇಲ್ಲ,
ಓಕೆ. ಯಾವ ಜೀವಿಗೂ ಇಲ್ಲ.
ಯಾವ ಜೀವಿಗೂ ಇಲ್ಲ, ನಮ್ಮಷ್ಟಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಕಂಪೇರ್ ಮಾಡಿದ್ರೆ ಎಲ್ಲೂ ಹತ್ತಲ್ಲ. ನಾವು ಮಂಗಗಳು, ಕೆಲವೊಬ್ರು ಹೇಳ್ತಾರಲ್ಲ, ಮಂಗ ನಮಗೆ ನಮ್ಮ ಪೂರ್ವಜ ಅಂತ ಹೇಳ್ತಾರಲ್ವಾ, ಅಥವಾ ಮಂಗನಿಂದ ಮಾನವನಾದ ಅಂತ ಹೇಳ್ತಾರೆ.
ಹಾಂ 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 ಮಾನವ ಮಂಗನಿಂದ. ಹಾಂ.
ಅದೊಂದು ಧೋರಣೆ ಇದೆ, ಅದು ಸರಿನೋ ತಪ್ಪ ಆಮೇಲೆ ಮಾತಾಡೋಣ.
ಹ್ಞೂ
ಆದರೆ ಅದರಲ್ಲೂ ಕೂಡ ನಮಗಿರೋ ಸಾಮರ್ಥ್ಯಕ್ಕೆ ಅದಕ್ಕೆ, ನಮ್ಮ ಸಾಮರ್ಥ್ಯಕ್ಕೆ ಅದಕ್ಕೆ ಸಾಮರ್ಥ್ಯ ಕಂಪೇರ್ ಮಾಡಿದ್ರೆ ಅಲ್ಲಿ ಏನು ಸರಿಸಾಟಿನೇ ಇಲ್ಲ, ಕಂಪ್ಯಾರಿಸನ್ ಇಲ್ಲ.
ಹ್ಞೂ
ನಮ್ಮ ಒಂದು ಏನು ಇಂಟೆಲೆಕ್ಚುಯಲ್ ಕೆಪಬಿಲಿಟಿ ಇದೆ ಅಲ್ವಾ ಮನುಷ್ಯನದು, ಅದಕ್ಕೆ ಬೇರೆ ಸರಿಸಾಟಿ ಇಲ್ಲ.
ಹಾಂ
ಸೊ ನಾನು ನಿಮ್ಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಬುದ್ಧಿವಂತರಾಗಲಿಕ್ಕೆ, ಬೌದ್ಧಿಕವಾಗಿ ಯೋಚಿಸಲಿಕ್ಕೆ, ತಾರ್ಕಿಕವಾಗಿ ಯೋಚಿಸೋಕ್ಕೆ
ಓಕೆ. ಹ್ಞೂ ಹ್ಞೂ ಹ್ಞೂ
MA, MSc, PhD ಮಾಡೋ ಅವಶ್ಯಕತೆ ಇಲ್ಲ, ಎಂಜಿನಿಯರಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಡಾಕ್ಟರ್ ಆಗಿರಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಓಕೆ ಓಕೆ ಓಕೆ.
ಎದಕ್ಕೆ ನಾವು ಸಾಮಾನ್ಯ ಜ್ಞಾನ ಅಂತ ಹೇಳ್ತೀವಲ್ವ.
ಹ್ಞೂ
ಈಗ ಉದಾಹರಣೆಗೆ ಯಾವುದೊಂದು ಸೊಪ್ಪು ತರಕ್ಕೆ ಹೋಗಿ ಅಂತ ತಿಳ್ಕೊಳ್ಳಿ, ಕೊತ್ತಂಬರಿ ಸೊಪ್ಪನ್ನು. ಅಲ್ಲಿ ನಾವು ಹೋಗ್ಬಿಟ್ಟು ವಿಚಾರಿಸ್ತೀವಿ, ಇದು ಎಷ್ಟಕ್ಕಿದೆ ಅಂತ, 10 ರೂಪಾಯಿನ, 20 ರೂಪಾಯಿನ, 40 ರೂಪಾಯಿನ ಅಂತ. ಆಮೇಲೆ ಒಣಗೋಗಿದೆನಾ, ಕೊಳ್ತು ಹೋಗಿದೆನಾ, ಕೆಟ್ಟ ಹೋಗಿದೆ ಅಂತ ಚೆಕ್ ಮಾಡ್ತೀವಿ.
ಕೊಳ್ತೋಗಿದೆ. ಹ್ಞೂ
ಇದಕ್ಕೆ ಯಾವ ಶಾಲೆ ಹೋಗೋ ಅವಶ್ಯಕತೆ ಇಲ್ಲ, ಕಾಲೇಜ್ ಹೋಗೋ ಅವಶ್ಯಕತೆ ಇಲ್ಲ, PhD ಆಗಿರ್ಬೇಕಂತ ಅವಶ್ಯಕತೆ ಇಲ್ಲ, ಸಾಮಾನ್ಯ ಜ್ಞಾನ.
ವಸ್ತುಗಳನ್ನು ತೊಗೊಂಡ್ಬಿಟ್ಟು ಅದು ಹೇಗೆ ಇರಬೇಕು, ಅದು ಹೇಗಿದೆ ಪರಿಶೀಲನೆ ಮಾಡಿ ನೋಡೋದು, ಇದು ಎಲ್ರಿಗೂ ಬರುತ್ತೆ. ಇದಕ್ಕೆ ಯಾವ MA PhD ಮಾಡೋ ಅವಶ್ಯಕತೆ ಇಲ್ಲ. ಅಥವಾ ದೊಡ್ಡ ದೊಡ್ಡ ಸೈಂಟಿಫಿಕ್ ಥಿಯರಿ, ಮಹಾಸ್ಫೋಟ, ಬಿಗ್ ಬ್ಯಾಂಗನ್ನು ತಿಳ್ಕೊಳ್ಬೇಕಂತೇನಿಲ್ಲ.
ಹೌದು.
ತಿಳ್ಕೊಂಡ್ರೆ ಒಳ್ಳೇದು. ನಮ್ಮ ಏನು ಜ್ಞಾನದ ಏನು ಲೆವೆಲ್ ಇರುತ್ತೋ ಆ ಲೆವೆಲ್ ಪ್ರಕಾರ ನಾವು ತಿಳ್ಕೊಳ್ಬೇಕು, ಅದು ಬೇರೆ ಮಾತು.
ಹಾಂ.
ಅಥವಾ ನಾವಿಲ್ಲಿ ಏನು ಹೇಳ್ತಾ ಇದೀವಿ ಅಂದರೆ, ತುಂಬ ಸಿಂಪಲ್ ಆಗಿರೋ ನಾರ್ಮಲ್ ಮನುಷ್ಯರು ಅಂತ ಹೇಳ್ತೀವಲ್ವ, ನಾರ್ಮಲ್ ಕಾಮನ್ ಮ್ಯಾನ್ ಅಂತ ನಾವು ಹೇಳ್ತೀವಲ್ಲ, ಅಂಥವ್ರು ಕೂಡ ಯೋಚಿಸಿದ್ರೆ ತಮಗೆಷ್ಟು ಜ್ಞಾನವಿದೆಯೋ ಅದ್ರ ಪ್ರಕಾರ ಯೋಚಿಸಿದ್ರು ಕೂಡ ಅವರು ಇದೇ ಕನ್ಕ್ಲೂಷನನ್ನು ರೀಚ್ ಮಾಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ.
ಉದಾಹರಣೆಗೆ ಒಬ್ಬ ರೈತ ಅಂತ ತಿಳ್ಕೊಳ್ಳಿ. ರೈತ ಬೀಜವನ್ನು ಬೇಯ್ತಾನೆ, ಅದಕ್ಕೆ ನೀರು ಹಾಕ್ತಾನೆ, ಅದಕ್ಕೆ ಬೇಕಾಗಿರೋ ಫರ್ಟಿಲೈಸರ್ಸ್ ಏನಂತ ಗೊಬ್ಬರನ ಹಾಕ್ತಾನೆ.
ಗೊಬ್ಬರ. ಹ್ಮ್.
ಆಮೇಲೆ ಒಂದೊಂದು ಸರ್ತಿ ಅದಕ್ಕೆ ನೀರಾವರಿ ಇದ್ದರೆ ನೀರನ್ನು ಒಂದು ಇದು ಬಿಡಬೇಕಾಗುತ್ತೆ, ಇಲ್ಲ ಅಂದರೆ ಮಳೆ ಮೇಲೆ ಅವನು ನಿರ್ಭರನಾಗ್ತಾನೆ, ಭರವಸೆ ಇಡಬೇಕಾಗುತ್ತೆ.
ಬಿಡಬೇಕಾಗುತ್ತೆ. ಹ್ಮ್ ಹ್ಮ್. ಭರವಸೆ ಇಡಬೇಕು, ನಂಬಿಕೆ ಇಡಬೇಕು. ಹ್ಮ್.
ಆದರೆ ಇಷ್ಟೆಲ್ಲ ಅವನು ಮಾಡಿದ್ರು ಕೂಡ ಆ ಬೀಜದಿಂದ ಒಡೆದೇನು ಮೊಳಕೆ ಬರುತ್ತಲ್ವಾ, ಅದು ಅವನು ಬರ್ಸೋಕ್ಕೆ ಸಾಧ್ಯ ಇಲ್ಲ. ಅದು ಬೀಜದಲ್ಲಿ ಇರುವ ಗುಣ.
ಓಕೆ. ಹ್ಮ್ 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 ಹ್ಮ್
ಬೀಜದಿಂದ ಒಡೆದು ಮೊಳಕೆ ಬರ್ತಾ ಇದೆ, ಆಮೇಲೆ ಸಸಿ ಆಗ್ತಾ ಇದೆ, ಆಮೇಲೆ ಒಂದಿನ ಒಂದು ದೊಡ್ಡ ಗಿಡನೋ ಮರನೋ ಆಗುತ್ತೆ, ಅಥವಾ ಏನೊಂದು ಏನಾಗಬೇಕು ಅದು ಆಗುತ್ತೆ.
ಹ್ಮ್ ಹ್ಮ್.
ಅದು ಅವ್ನು ಮಾಡ್ತಾ ಇಲ್ಲ, ಅದನ್ನು ಶುಶ್ರೂಷೆ ಮಾಡ್ತಾ ಇದ್ದಾನೆ, ನೋಡ್ಕೋತಾ ಇದ್ದಾನೆ.
ಓಕೆ. ಹ್ಮ್ ಹ್ಮ್.
ಆದರೆ ಆ ಒಂದು ಸಾಮರ್ಥ್ಯ ಅವನ ಹತ್ರ ಇಲ್ಲ, ನಮ್ಮ ಯಾರ ಹತ್ರ ಕೂಡ ಇಲ್ಲ. ಆ ಬೀಜದಲ್ಲಿ ಯಾರು ಇರಿಸಿದ್ದಾರೋ ಅವನೇ ಭಗವಂತ. ಅದು ನಾನಲ್ಲ, ನೀವಲ್ಲ.
ಓಕೆ.
ಆ ಬೀಜನ ನೀವೆಲ್ಲಾದರೂ ಒಂದು ಮಾರ್ಕೆಟಿಂದ ತಂದರೆ ಆ ಮಾರ್ಕೆಟ್ನಲ್ಲಿ ಇರೋರಲ್ಲ, ಅದರಲ್ಲಿ ಗುಣ, ಅದ್ರ ಹುಟ್ಟು ಗುಣ, ಅದರಲ್ಲಿ ಯಾರೋ ಆ ಗುಣವನ್ನೇ ಇರಿಸಿದ್ದಾರೆ, ಆತಾನೆ ಅವನೇ ಭಗವಂತ.
ಹಾಂ ಹಾಂ. ಓಕೆ. ಹ್ಮ್ ಹ್ಮ್. ಓಕೆ ಓಕೆ. ಕೆಲವೊಬ್ರು ಹೇಳ್ತಾ ಇರ್ತಾರೆ, ಭಗವಂತ ಕೊಟ್ರೇನೆ ಫಲ ಕೊಡಬೇಕು ಅಂತ ಹೇಳಿ.
ನಿಜ ನಿಜ.
ಹ್ಮ್.
ಆ ಬೀಜದಲ್ಲಿ ಆ ಫಲ ಕೊಟ್ಟವನೇ ಆ ಭಗವಂತ.
ಹಾಂ, ಭಗವಂತ.
ನಮ್ಮ ಕೈಯಲ್ಲಿ ನಿಮ್ಮ ಕೈಯಲ್ಲಿ ಇಲ್ಲ. ಅದನ್ನು ನಾವು ನೀರು ಹಾಕ್ಬೋದು, ಅದರೊಂದು ಬೀಜ ಒಡ್ಬಿಟ್ಟು ಹೊರಗೆ ಮೊಳಕೆ ಬರಬೇಕು ಅನ್ನೋ ಒಂದು ಪ್ರಕೃತಿ ಇದೆ, ಜರ್ಮಿನೇಷನ್ ಅಂತಾರೆ ಅದಕ್ಕೆ ಇಂಗ್ಲೀಷ್ನಲ್ಲಿ.
ಹ್ಮ್ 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 ಹ್ಮ್. ಹಾಂ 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 ಹಾಂ.
ಅದು ನಮ್ಮ ಕೈಯಲ್ಲಿಲ್ಲ, ಅದು ಬೀಜದಲ್ಲಿ ಯಾರು ಇಟ್ಟಿದ್ದಾರೆ ಅವನೇ ಭಗವಂತ. ನಾ ಇದು ಯಾವ ಉದಾಹರಣೆ ಯಾಕೆ ಕೊಟ್ಟೆ ಅಂದರೆ, ಸಾಮಾನ್ಯ ಜ್ಞಾನದಲ್ಲಿ, ಸಾಮಾನ್ಯ ಜ್ಞಾನದಿಂದ ಕಾಮನ್ ಸೆನ್ಸಲ್ಲಿ ಇವೆಲ್ಲವೂ ನಮಗೆ ತಿಳಿಯೋ ಸಾಧ್ಯತೆ ಇದೆ.
ಹ್ಮ್. ಓಕೆ
ಇಲ್ಲಿ ಕಷ್ಟ ಏನು, ತೊಂದರೆ ಏನಂದರೆ, ನಾವು ಯಾರೂ ಕೂಡ ಇದ್ರ ಬಗ್ಗೆ ಯೋಚಿಸೋದಿಲ್ಲ.
ಓಕೆ.
ಇದಕ್ಕೆ ಮತ್ತೆ ಎರಡು ಕಾರಣ ಇವೆ. ನಾನು ಮುಂಚೆ ಹೇಳಿದಾಗೆ ಕೆಲವೊಬ್ರು ಏನು ಹೇಳ್ತಾರೆ, ಇದ್ರ ಬಗ್ಗೆ ನೀವು ಯಾಕೆ ಯೋಚಿಸ್ತೀರಾ, ನಾವೆಲ್ಲ ಜ್ಞಾನವನ್ನು ಪಡ್ಕೊಂಡು ಬಂದಿದ್ದೇವೆ, ಅದು ತುಂಬ ಕಷ್ಟ, ಅದಕ್ಕೆ ಅಷ್ಟು ವ್ರತ ಮಾಡಬೇಕು, ಇಷ್ಟು ದಿನ ಧ್ಯಾನ ಮಾಡಬೇಕು, ಅಷ್ಟು ದಿನ ಅದು ಮಾಡಬೇಕು, ಆ ಒಂದು ಅನುಷ್ಠಾನ ಮಾಡಬೇಕು, ಇದೊಂದು ಮಾಡಬೇಕು ಅಂತ ಹೆದರ್ಸ್ಬಿಡ್ತಾರೆ.
ಹ್ಮ್. ಹೌದು. ಹಾಂ ಹಾಂ.
ಇದು ತುಂಬ ಕಷ್ಟಕರವಾದ ಒಂದು ಸಿದ್ಧಿ ಅದು ಅಂತ ತೋರಿಸ್ತಾರೆ.
ಹ್ಮ್ ಹ್ಮ್. ಭಯ ಭಯ ಹುಟ್ಟಿಸ್ಬಿಡ್ದು.
ಅದಕ್ಕೇನಪ್ಪ ಭಯ ಹುಟ್ಟಿಸ್ಬಿಡ್ತಾರೆ. ಆಮೇಲೆ ಯೋಚಿಸ್ತೀವಿ, ಅಯ್ಯೋ ನಾನು ಇಷ್ಟೆಲ್ಲ ಮಾಡಬೇಕು, ನನ್ನ ಮನೆ ಕೆಲಸ ಮಾಡಬೇಕು, ಮಕ್ಕಳನ್ನ ನೋಡಬೇಕು, ಓದಿಸ್ಬೇಕು, ಎಲ್ಲಕ್ಕಿಂತ ಮುಂಚೆ ನಾನು ದುಡ್ಕೊಂಡ್ಬಿಟ್ಟು ತರಬೇಕು, ಅದೆಲ್ಲ ಬಿಟ್ಟಿದ್ರೆ ಎಲ್ಲ ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್ ಹ್ಮ್.
ಓಕೆ, ಎಲ್ಲ ದೊಡ್ಡ ದೊಡ್ಡ ಜ್ಞಾನಿಗಳೇನೋ ತಿಳ್ಕೊಂಡಿದ್ದಾರೆ, ಅವ್ರು ಹೇಳಿದ್ದನ್ನು ಫಾಲೋ ಮಾಡೋಣ ನೋಡು ಅಂತ ಅವ್ರನ್ನ ಹಿಂಬಾಲಿಸೋಣ ಅಂತ ಅವ್ರು ತಿಳ್ಕೊತಾರೆ.
ಹೇಳ್ತಾ ಇರ್ತಾರೆ. ಓಕೆ
ಅಲ್ಲಿ ಏನಾಗುತ್ತೆ, ಅವರು ದೇವರನ್ನು ಮರೆತು ಬಿಡ್ತಾರೆ, ಇವರನ್ನು ಹಿಡ್ಕೊಂಡ್ಬಿಡ್ತಾರೆ.
ಓಕೆ ಓಕೆ. ಹ್ಮ್ ಹ್ಮ್
ಇನ್ನೊಂದು ಎಕ್ಸ್ಟ್ರೀಮ್ ಏನಪ್ಪ ಅಂದರೆ, ನಮಗೆ ಯಾವುದೇ ಒಂದು ವಸ್ತುವಿನ ಅವಶ್ಯಕತೆ ಇಲ್ಲ, ನಾವು ವಿಜ್ಞಾನದ ಮುಖಾಂತರ ಎಲ್ಲ ತಿಳ್ಕೊಳ್ಬೋದು ಅಂತ ಅದೊಂದು ಧೋರಣೆ.
ಹ್ಮ್. ಹೌದು, ಕರೆಕ್ಟ್.
ಎಲ್ಲವೂ ಲ್ಯಾಬ್ನಲ್ಲಿ ಪ್ರೂವ್ ಆಗಬೇಕು, ಲ್ಯಾಬ್ನಲ್ಲಿ ಕಾಣಿಸ್ಬೇಕು, ಅವಾಗ ನಂಬ್ತೀವಿ.
ಹೌದು.
ಇದಕ್ಕೆ ರ್ಯಾಷನಲ್ ಪಾಸಿಟಿವಿಸಮ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ.
ಹಾಂ. ಓಕೆ.
ನಮ್ಗೆ ಅದನ್ನು ಲ್ಯಾಬ್ನಲ್ಲಿ ಪ್ರೂವ್ ಮಾಡಿ ತೋರಿಸ್ಬೇಕು, ಅವಾಗಿನ ನಂಬ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಆದರೆ ಇವ್ರಿಗೇನು ಗೊತ್ತು, ಹಲವಾರು ವಸ್ತುಗಳಿವೆ, ಅದನ್ನು ನಾವು ಕಣ್ಣಿಂದ ನೋಡದೆಯೋ ತಾರ್ಕಿಕವಾಗಿ ಅದು ಸರಿ ಅನ್ಸಿದ್ರೆ ಅದನ್ನು ಒಪ್ಕೊಳ್ತೇವೆ.
ಹ್ಮ್
ಇದನ್ನು ಇಂಗ್ಲೀಷ್ನಲ್ಲಿ ಲಾಜಿಕಲ್ ಇನ್ಫರೆನ್ಸ್ ಅಂತಾರೆ, ಅಂದರೆ ತಾರ್ಕಿಕ ಅನುಮಾನ.
ಹ್ಮ್ ಹ್ಮ್
ಅಂದರೆ ಅದನ್ನು ನೋಡಿಬಿಟ್ಟು ನಾವು ಹೇಳ್ತೀವಿ. ಈಗ ಉದಾಹರಣೆಗೆ ತುಂಬ ಸಿಂಪಲ್ ಆಗಿರೋ ಒಂದು ಎಕ್ಸಾಂಪಲ್ ಕೊಡಬೇಕಂದ್ರೆ, ಒಂದು ಆಡಿನ ಒಂದು ಹಿಕ್ಕಿಯನ್ನು ನೋಡಿದ್ರೆ, ನಾವು ಒಂದು ಹೊಲದಲ್ಲಿ ಅಥವಾ ಹೊರಗೆಲ್ಲ ತಿರುಗಾಡಬೇಕಾದ್ರೆ ಜಮೀನಿನ ಮೇಲೆ, ಮಣ್ಣಿನ ಮೇಲೆ ಹಿಕ್ಕಿ ಕಾಣಿಸ್ರೆ ಅಂತೀವಿ, ಅದೊಂದು ಪ್ರಾಣಿಯ ಹಿಕ್ಕಿ ಅಂತ ಹೇಳ್ತೀವಿ, ಅದೊಂದು ಪಕ್ಷಿಯ ಹಿಕ್ಕಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅದು ಸೈಜ್ ನೋಡ್ಬಿಟ್ಟು ಕೆಲವರು ಎಕ್ಸ್ಪೀರಿಯನ್ಸ್ ಇದ್ದವ್ರು ಹೇಳ್ತಾರೆ ಇದು ಆಡಿನ ಹಿಕ್ಕಿನ ಅಥವಾ ಎದರ ಅಂತ ಗೊತ್ತಿದ್ದವ್ರು ಹೇಳ್ತಾರೆ.
ಓಕೆ.
ಅಲ್ಲಿ ಹಿಕ್ಕಿದೆ ಅಂದರೆ ಒಂದು ಆಡಿನ ಹಿಕ್ಕಿ ಅಥವಾ ಒಂದು ಪಶುವಿನ ಹಿಕ್ಕಿ, ಒಂದು ಪ್ರಾಣಿ ಹಿಕ್ಕಿ ಅಥವಾ ಪಕ್ಷಿ ಹಿಕ್ಕಿ ಅಂತ ಗೊತ್ತಾಗ್ಬಿಡುತ್ತೆ ನಮಗೆ.
ಹ್ಮ್. ಯಾವುದೋ ಒಂದು ಇದೆ.
ಕಣ್ಣಿಂದ ನೋಡಬೇಕಂತ ಇಲ್ಲ, ಅಥವಾ ಅದನ್ನು ಮಾಡೋ ಪ್ರಕ್ರಿಯೆನ ನೋಡ್ಬೇಕಂತ ಇಲ್ಲ, ಅದು ನೋಡ್ಬಿಟ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್. ಹೌದು. ಹಾಂ ಹಾಂ.
ಅದೇ ರೀತಿ ಈ ಸಂಪೂರ್ಣ ವಿಶ್ವವನ್ನು ನೋಡಿದಾಗ ಇದರ ಹಿಂದೆ ಒಂದು ಶಕ್ತಿ ಇದೆ, ಇದರ ಉತ್ಪತ್ತಿಯ ಹಿಂದೆ ಒಬ್ಬನಿದ್ದಾನೆ ಅಂತ ನಮ್ಗೆ ಗೊತ್ತಾಗುತ್ತೆ.
ಓಕೆ. ಹ್ಮ್ ಹ್ಮ್.
ಅದಕ್ಕೆ ಹೇಳ್ತಾರೆ ಜಗತ್ತನ್ನು ನೋಡ್ಬಿಟ್ಟು ಜಗನ್ನಾಥನನ್ನು ಅರಿಯಬಹುದು ಅಂತ.
ಓಕೆ.
ಈ ಜಗತ್ತನ್ನು ನೋಡ್ಬಿಟ್ಟು ಈ ಜಗತ್ತನ್ನು ಯಾರು ಸೃಷ್ಟಿ ಮಾಡಿದಾನೋ, ಯಾರಿದರ ಮಾಲೀಕನಾಗಿದ್ದಾನೋ, ಯಾರಿದನ್ನು ಪಾಲನೆ ಪೋಷಣೆ ಮಾಡ್ತಾ ಇದ್ದಾನೋ ಅವನನ್ನು ಅರಿಯೋಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದಕ್ಕೆ ಏನು ದೊಡ್ಡದು ಯಾವುದೊಂದು ಪುಸ್ತಕ ಓದಬೇಕಂತಿಲ್ಲ, ಇಷ್ಟಿಷ್ಟು ಗ್ರಂಥಗಳನ್ನ ಇಟ್ಕೊಂಡ್ಬಿಟ್ಟು ಓದಬೇಕಂತಿಲ್ಲ.
ಹ್ಮ್.
ಓದಿದ್ರೆ ಒಳ್ಳೇದು, ಯಾರಿಗ ಸಾಮರ್ಥ್ಯ ಇದೆ ಓದಬೇಕು.
ಓಕೆ.
ಅಷ್ಟು ಓದೋಕೆ ಸಾಮರ್ಥ್ಯ ಇಲ್ಲದವರಿಗೂ ಕೂಡ ಸಾಮಾನ್ಯ ಜ್ಞಾನದಿಂದ ದೇವರಿದ್ದಾನೆ ಅಂತ ತಿಳ್ಕೊಳ್ಳೋದು ತುಂಬ ಕಷ್ಟಕರವಾದ ವಿಷಯ ಏನಲ್ಲ.
ಹ್ಮ್. ಓಕೆ. ಅಂದರೆ ಪ್ರಪಂಚನ ನೋಡಬೇಕಾಗುತ್ತೆ. ದೇವ್ರನ್ನ ಅರಿಬೇಕು ಅಂತಂದರೆ ಅವನು ಸೃಷ್ಟಿ ಮಾಡಿರೋ ವಸ್ತುಗಳನ್ನು ನೋಡಬೇಕು.
ವಸ್ತುಗಳನ್ನು ನೋಡಬೇಕು, ಈ ಪ್ರಪಂಚನ ನೋಡಬೇಕು, ನಮ್ಮನ್ನು ನಾವು ನೋಡ್ಕೊಳ್ಬೇಕು.
ಪ್ರಪಂಚ ನಮ್ಮನ್ನು.
ನಮ್ಮ ಕಣ್ಣನ್ನು ಯಾವ ರೀತಿ ಮಾಡಿದ್ದಾನೆ, ಬಾಯಿಯನ್ನು ಯಾವ ರೀತಿ ಮಾಡಿದ್ದಾನೆ, ಚರ್ಮವನ್ನು ಹೇಗೆ ಮಾಡಿದ್ದಾನೆ, ನಮ್ಮ ಕೂದಲುಗಳನ್ನು ಹೇಗೆ ಮಾಡಿದ್ದಾನೆ, ನಮ್ಮ ಒಳಗಿರುವ ರಂಧ್ರಗಳನ್ನು, ನಾಳಗಳನ್ನು, ನಮ್ಮ ಡೈಜೆಸ್ಟಿವ್ ಸಿಸ್ಟಮನ್ನು, ಅಂದರೆ ಪಾಚನ ತಂತ್ರವನ್ನು, ನಮ್ಮ ಒಂದು ಹಾರ್ಟನ್ನು, ಈ ಬ್ಲಡ್ಡನ್ನು ಪಂಪ್ ಮಾಡಿರೋ ಒಂದು ಕಾಂಪ್ಲೆಕ್ಸ್ ಆಗಿರೋ ಜಟಿಲವಾಗಿರುವ ಒಂದು ಆರ್ಗನನ್ನು, ಬ್ರೈನನ್ನು ಹೇಗೆ ಮಾಡಿದ್ದಾನೆ.
ಕರೆಕ್ಟ್. ಹ್ಮ್ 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 ಹ್ಮ್. ಹಾರ್ಟ್. ಹ್ಮ್. ಹೌದು ಹೌದು. ಬ್ರೈನ್. ಹ್ಮ್ ಹ್ಮ್
ಈಗ ನೋಡಿ, ಎಲ್ಲವನ್ನು ಮಾಡ್ತಾ ಇರೋದು ಕೇಂದ್ರೀಕರಿಸ್ ಕಂಟ್ರೋಲ್ ಮಾಡ್ತಾ ಇರೋದು ಬ್ರೈನು, ಈ ನಮ್ಮ ಮಸ್ತಿಷ್ಕ ಮೆದುಳು, ಅದನ್ನು ಮಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ನೋಡಿಬಿಟ್ರೆ ತನ್ನಿಂದ ತಾನೇ ಆಗೋಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಇಲ್ಲೊಂದು ತುಂಬ ದೊಡ್ಡ ಕಾಂಪ್ಲೆಕ್ಸ್ ಮಷೀನು, ಒಂದು ಟೆಸ್ಲಾ ಕಾರನ್ನು ನಿರ್ಮಾಣ ಮಾಡೋ ಒಂದು ದೊಡ್ಡ ಫ್ಯಾಕ್ಟರಿ ತನ್ನಿಂದ ತಾನೇ ಆಗಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್. ಹಾಂ. ಹೌದು. ಹ್ಮ್ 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 ಹ್ಮ್
ಅದೇ ಆಗಕ್ಕೆ ಸಾಧ್ಯ ಇಲ್ಲ ಅಂದರೆ ಎಲ್ಲಕ್ಕಿಂತ ಜಟಿಲ ತಂತ್ರಜ್ಞಾನ ಇರುವ ಒಂದು ವಸ್ತು ಅಂದರೆ ಅದು ಮನುಷ್ಯ.
ಹ್ಮ್. ಓಕೆ
ಅದರಲ್ಲಿ ಅವನ ಮೆದುಳು, ಮಸ್ತಿಷ್ಕ ತನ್ನಿಂದ ತಾನೇ ಇದು ಯಾವುದೂ ಆಗೋಕ್ಕೆ ಸಾಧ್ಯ ಇಲ್ಲ.
okay ಓಕೆ ಓಕೆ.